ನಮಗೆ ಅದೇ ಹುಟ್ಟುದಬ್ಬ ನಮಗೆ ಅದೇ ಹುಟ್ಟುದಬ್ಬ ನಮ್ಗೆ ಅದೇ ಖುಷಿ ಅದೇ ನೆಮ್ಮದಿ ಅದೇ ಸಂತೋಷ ಚಾಮುಂಡಮ್ಮನ ದರ್ಶನ ಆಯಿತು ಅಮ್ಮನ ನೋಡ್ಕೊಂಡು ಬಂದೆ ಏನೋ ಒಂಥರ ನೆಮ್ಮದಿ ಏನೋ ಒಂಥರ ತೃಪ್ತಿ ಅಲ್ಲಿಂದ ಬೇರೆ ಒಂದು ವೃದ್ಧಾಶ್ರಮಕ್ಕೆ ಹೋಗಿ ಅವ್ರ ಜೊತೆ ಒಂದು ಸ್ವಲ್ಪ ಕಾಲ ಕಳೆದು ಅದಾದ್ಮೇಲೆ ಇಲ್ಲಿ ಬಂದು ನಮ್ಮ ಹುಡುಗರ ಜೊತೆ ಅವ್ರ ಜೊತೆ ಕಾಲ ಕಳೀತಾ ಇದ್ದೀನಿ ಇಲ್ಲಿ ಬಹಳ ಪ್ರೀತಿ ಇರೋವಂಥ ಜಾಗ ಬಹಳ ಪ್ರೀತಿ ಇರೋ ಪ್ರೀತಿ ಮಾಡುವಂಥ ನಮ್ಮ ಅಭಿಮಾನಿಗಳು ಅವ್ರಿಗೆ ಸದಾ ಚಿರಋಣಿ ಅವರಿಂದನೇ ನಾವು ಖುಷಿ ಆಗುತ್ತೆ ಈ ಸಲ ಅಮ್ಮನ ದರ್ಶನ ಪಡಿಬೇಕಾಗಿತ್ತು ಆಮೇಲೆ ಇಲ್ಲಿರೋರು ನೋಡ್ಕೊಂಡು ಹೋಗೋಣ ಅನ್ನೋ ಒಂದು ಯಾಕೋ ಮನಸ್ಸಾಗಿತ್ತು ಈ ಸತಿ ಬಗೇರ ರಿಲೀಸ್ ಟೈಮಲ್ಲಿ ಹಲವಾರು ಕಡೆ ಓಡಾಡಿದ್ದೆ ಎಲ್ಲ ಕಡೆ ನೋಡ್ಕೊಂಡು ಸೊ ಈ ಸಲ ನಾನೇ ಸ್ವಲ್ಪ ಮತ್ತೊಮ್ಮೆ ಮೈಸೂರಿಗೆ ಹೋಗಿ ಬರೋಣ ಅಂದಾಗ ಇಲ್ಲಿ ಮಿಕ್ಕಿದ್ದೆಲ್ಲ ಇವ್ರ ಅರೇಂಜ್ಮೆಂಟ್ಸು ಇದೆಲ್ಲ ನನಗೆ ಐಡಿಯಾನೇ ಇರಲಿಲ್ಲ ಇದೆಲ್ಲ ಈ ಥರ ಮಾಡಿದ್ದಾರೆ ಅಂತ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ ಆ್ಯಂಡ್ ಆಗುತ್ತೆ ಆ್ಯಂಡ್ ಏನೋ ಒಂಥರ ಮೈಸೂರು ನನಗೆ ಬಹಳ ಹತ್ತಿರವಾದಂಥ ಜಾಗ ಬಹಳ ನಾನು ಭಾಳ ಪ್ರೀತಿಸುವಂಥ ಜಾಗ ಮೈಸೂರು ಸೊ ಖುಷಿಯಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಸರ್ ಎಲ್ಲ ರೆಡಿ ಆಗ್ತಾ ಇದೆ ಬೇಗ ಹೇಳ್ಬಿಡ್ತೀನಿ ಎಷ್ಟು ಫಿಲಮ್ಗಳು ಬರ್ಬೋದು ನೆಕ್ಸ್ಟ್ ಇಯರ್ ಯಾಕಂದ್ರೆ ಕನ್ನಡದಲ್ಲಿ ಸಿನಿಮಾಗಳೇ ಕಡಿಮೆ ಬರ್ತದೆ ಸೆಲೆಬ್ರಿಟಿಗಳು ಹೀರೋಗಳು ಅನ್ನಿಸ್ಕೊಂಡ್ರಲ್ಲ ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಫಿಲಮ್ ಮಾಡ್ತೀರಾ ಅಂತ ಹೇಳಿ ನೀವು ಒಂದಷ್ಟು ಅವಾಗ ಅವಾಗ ಕಾಣಿಸ್ತಾ ಇದ್ದೀರಿ ಯಾರ್ಯಾರು ಆ ಥರ ಮಾಡಿದ್ರು ನಾವೆಲ್ಲರೂ ತಿದ್ಕೊಂಡಿದ್ದೀವಿ ಬಹುಶಃ ಎಲ್ಲರೂ ವರ್ಷಕ್ಕೆ ಎರಡರಿಂದ ಮೂರು ಸಿನಿಮಾ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಆ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಆಶೀರ್ವಾದ ಮಾಡಿ ಒಳ್ಳೊಳ್ಳೆ ಕತೆ ಒಳ್ಳೊಳ್ಳೆ ಟೀಮ್ ಕೊಟ್ಟು ಇದಿಷ್ಟು ನೆರವೇರಿಸಿಕೊಡ್ಲಿ ಅಂತ ಈ ಮೂಲಕ ನಿಮ್ಮ ಮೂಲಕ ಎಲ್ಲರೂ ಕೇಳಕತ್ತಿಗೆ ಸರ್ ಜನ ಬರ್ತಿರಲಿಲ್ಲ ಸರ್ ಈ ನಡುವೆ ಭೈರತಿ ರಣಗಲ್ ಆಗ್ಬೋದು ಭಗೀರ್ ಆಗ್ಬೋದು ಈಗ ಸಾಕಷ್ಟು ಫಿಲಂ ಗಳಿಗೆ ವೀಕ್ಷಣೆ ಮಾಡಲಿಕ್ಕೆ ಬರ್ತಿದ್ದಾರೆ ಜನಗಳಿಗೆ ಅಥವಾ ಈ ವೀಕ್ಷಕರ ಪ್ರೇಕ್ಷಕರ ಇಷ್ಟಪಡ್ತಾರೆ ಸರ್ ಅಭಿಮಾನಿಗಳಿಗೆ ಏನಾದ್ರೂ ಸರ್ ನಾವು ಏನೂ ಹೇಳೋಕ್ಕಾಗಲ್ಲ ಸರ್ ಅವ್ರಿಗೆ ಏನು ಇಷ್ಟನೋ ಅದನ್ನೇ ಮಾಡ್ತಾರೆ ಅವ್ರಿಗೆ ಇಷ್ಟ ಆದರೆ ನಮಗಿಷ್ಟ ಆಗುತ್ತೆ ಇಷ್ಟವಾಗಿಲ್ಲ ಅಂದರೆ ನಾವೇನೋ ತಪ್ಪಿದೆ ಅಂತ ತಿತ್ಕೊಂಡು ಮುಂದಕ್ಕೆ ಹೋಗಬೇಕೆ ಹೊರತು ನಾವು ಅವ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ ಅಭಿಮಾನಿಗಳೇನು ನಿರ್ಧಾರ ತೊಗೋತಾರೋ ಅದ್ರ ಪ್ರಕಾರ ನಾವು ಉಳ್ಕೊಂಬಂದಿದ್ವಿ ಹಾಗೆ ನಮ್ಮನ್ನು ಇದ್ದಾರೆ ಸೊ ಅವ್ರ ಚಾಯ್ಸ್ ಅನಿಸುತ್ತೆ ಅಟ್ ದ ಎಂಡ್ ಆಫ್ ದ ಡೇ ನಾನು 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 ತೆಗ್ದಿದ್ದನ್ನ ನೀನು ನೋಡಲೇಬೇಕು ಅನ್ನೋದಕ್ಕಿಂತ ತೆಗೆದಿದ್ದೀನಿ ಒಂದ್ಸತಿ ಬಂದು ನೋಡು ಅನ್ನೋದು ಬಹಳ ವಾಸಿ ಅನ್ಸುತ್ತೆ ಅದು ಒಂದು ಹತ್ತು ಸಲ ಆಗ್ಬೋದು ಇಷ್ಟವಾದ್ರೆ ಸೊ ಹಾಗೆ ಅಂತ ಅನ್ಕೋತೀನಿ ಬಗೀರಾಟು ಹಾ ಬಗೀರಾಟು ಬರುತ್ತೆ ಬಂದಾಗ ಹೇಳ್ತೀನಿ ಎಲ್ಲ ಎಲ್ಲ ನೀವು ನಾವು ಎಲ್ಲರೂ ಕೇಳ್ಕೋಣ ಆದಷ್ಟು ಬೇಗ ಅದೆಲ್ಲ ಆಗ್ಲಿ ಅಂತ ನಾನು ಕೇಳ್ಕೊತೀನಿ ಕೆಟ್ಟದ್ದು ಬರೋದೆ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗೋಕ್ಕೆ ಒಳ್ಳೆ ದಿನಗಳನ್ನ ತೋರ್ಸೋಕ್ಕೆ ಬಹುಶಃ ಏನೇ ನೋವಾಗಿದ್ರು ಇವತ್ತು ಎಲ್ರಿಗೂ ಒಂದು ನೆಮ್ಮದಿ ಹಾಗೂ ಸಮಾಧಾನ ಸಿಕ್ಕಿದೆ ಎಲ್ರಿಗೂ ಎಲ್ಲ ಕಡೆ ಹೇಳಿದ್ದೀನಿ ಮತ್ತೊಮ್ಮೆ ಹೇಳ್ತೀನಿ ಕಾಲ ತಸ್ಮೈ ನಮಃ ಎಲ್ಲದಕ್ಕೂ ದೇವ್ರು ನೋಡ್ಕೋತಾನೆ ಅವ್ನು ಉತ್ತರ ಕೊಡ್ತಾನೆ ಎಲ್ರಿಗೂ ಅಫ್ಕೋರ್ಸ್ ಎಸ್ ಭೇಟಿ ಮಾಡ್ತೀವಿ ಆ್ಯಂಡ್ ಅವ್ರಿಗೂ ನೋಡ್ಕೋಬೇಕಲ್ಲ ಚೆಕಪ್ ಅದು ಇದು ಟ್ರೀಟ್ಮೆಂಟ್ಸ್ ಎಲ್ಲ ನಡೀತದೆ ಆ್ಯಂಡ್ ಆದಾಗ ಸಮಯ ಇಬ್ಗೂ ಆದಾಗ ಭೇಟಿ ಮಾಡ್ತೀವಿ ಬಟ್ ಅವ್ರು ಆರೋಗ್ಯವಾಗಿದ್ರೆ ಎಲ್ಲ ಚೆನ್ನಾಗಿರ್ಲಿ ಎಲ್ರು ನೆಮ್ಮದಿ ಎಲ್ರಿಗೂ ಒಳ್ಳೇದಾಗಿ ಅಷ್ಟು ಮಾತ್ರ ಹೇಳಿಗಳು ಸುದೀಪ್ ಈ ನಟರಿಂದ ಸಿನಿಮಾ ಕತೆ ಅಲ್ಲ ಸರ್ ಕತೆಯಿಂದ ನಾವು ನಟರು ಸೊ ಒಳ್ಳೆ ಕತೆ ಸಿಕ್ಕಿದಾಗ ಬಹುಶಃ ನಮಗೆ ಯಾರಿಗೂ ಮನೋಭಾವನೆಗಳಿಲ್ಲ ಎಲ್ಲರೂ ಕತೆ ಚೆನ್ನಾಗಿದ್ರು ಎಲ್ಲರೂ ಬಹುಶಃ ಮಾಡ್ತೀವಿ ಅಂತ ಅನ್ಕೊಂಡಿದ್ರು ಸರ್ ಎರಡನೇದ ನಿಜ ಜವಾಬ್ದಾರಿ ಹೆಚ್ಚಾಗ್ತಿದೆ ಅನ್ನೋ ಭಯ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ